ಹಾ, ನಿಮ್ಮ ಹೆಸರು ಹೇಳಣ್ಣ?
ಜೀವನ್ ಅಂತ.
ಜೀವನ್. ಇದು ತಗೊಂಬಂದ್ ಎಷ್ಟು ದಿವಸ ಆಯ್ತಣ್ಣ ಇದು?
ಇತ್ತಂದಣ್ಣ ಒಂದ್ ತಿಂಗಳಾಯ್ತು.
ಇದು ತಗೊಂಬಂದ್ ಎಲ್ಲಿಂದ?
ನಾವು ಅಣ್ಣ ತಮಿಳ್ನಾಡಿಂದ ತಂದಿದ್ದು, ಶ್ರೀಕಾಂತ್ ಅಣ್ಣ ಅಂತ.
ನಿಮ್ಮ ಹತ್ರ ಒಂದ್ ಹೋರಿ ಇತ್ತಲ್ಲ ಮೊದ್ಲು, ಅದನ್ನ ಅವ್ರಿಗೆ ಕೊಟ್ಟಿದ್ದಾ?
ಹಾ, ಅವ್ರ ಹತ್ರ ಹುಳ್ಳಿ ಚಿಕ್ಕಣ್ಣನ ಹತ್ರ ಇತ್ತಲ್ಲ, ಅದ್ ತಂದೆ. ಅವರೇ ಕೊಟ್ಟಿದ್ರು, ತಿರ್ಗಾ ಅವ್ರಿಗೆ ಎಕ್ಸ್ಚೇಂಜ್ ಮಾಡುದು.
ಇದು ವಾಪಸ್ ಅವ್ರಿಗೆ. ಇದು ತಗೊಂಡ್ ಒಂದೂವರೆ ತಿಂಗಳಾಯ್ತು. ಈ ರಾಜಣ್ಣ ಅವರಿಂದ ಅವ್ರು ತಗೊಂಡೋಗಿದ್ದಾರೆ?
ಹಾ, ಅವ್ರು ತಗೊಂಡೋಗಿದ್ರು.
ಇದು ಅಲ್ಲೂ ನಾಲ್ಕಲ್ಲಿ ಐತೆ?
ಹಾ, ನಾಲ್ಕಲ್ಲಿದೆ.
ಇದು ತಗೊಂಬಂದ್ ಎಷ್ಟು ದನ ಬಿಟ್ಟಿರ್ಬೋದಣ್ಣ ಇವಾಗ?
ಆಲೆ ಅಣ್ಣ ಒಂದ್ 60-70 ಬಿಟ್ಬಿಟ್ಟಿದ್ವಿ.
60-70. ಇಲ್ಲಿ ಯಾವ ಊರಿಂದ ಬರ್ತೈತಣ್ಣ ಇಲ್ಲಿ ದನ?
ಇಲ್ಲಿಂದ ಅಣ್ಣ ಚಿಕ್ಕಸೋಲೂರು, ಇಲ್ಲಿ ಕುಣಿಗಲ್ಲು, ಇಲ್ಲಿ ತುಮಕೂರು, ಇಲ್ಲಿ ಸುತ್ತಮುತ್ತ ಎಲ್ಲ ಬರ್ತಾವಣ್ಣ.
ಕುಣಿಗಲ್ಲು. ತುಮಕೂರಿಂದ ಬರ್ತಾ?
ಹಾ, ಬರುತ್ತೆ ಅಣ್ಣ.
ಕೊಂಬು ಅಣ್ಣ ಅದೇನೋ?
ಅದಣ್ಣ ಕಮ್ಮು ಮುರ್ಸಿದ, ಅದನ್ನ ಪ್ಯಾಚ್ ಹಾಕ್ಸ್ಬೇಕೀಗ.
ನೀವು ಕೊಂಬುಟ್ಟಿದಾ?
ಹಾ, ಪ್ಯಾಚ್ ಹಾಕ್ಸ್ಬೇಕು ಈಗ, ಪ್ಯಾಚ್ ಹಾಕ್ಸ್ತೀವಿ.